ಬೆಂಕಿ ಇದ್ದಂಗಂತ.
ಅಣ್ಣಗಳ ಒಂದ್ ಮಾತು ಹೇಳಕ್ ಇಷ್ಟಪಡ್ತನೋ ಅಣ್ಣ. ಇವತ್ ನನ್ನ ಕಡೆ ರೊಕ್ಕ ಇಲ್ಲಪ್ಪ ಅಂದ್ರೆ ಇನ್ನೊಂದ್ 2 ವರ್ಷ ಬಿಟ್ಟು ದುಡಿಬೋದು, ದುಡಿದ್ ನಾ ರೊಕ್ಕ ಗಳಿಸ್ಬೋದು. ಇವತ್ ನನ್ನ ಮರ್ಯಾದೆ ಹೋಗೈತಿಪ್ಪ ಅಂದ್ರ ಏನೋ ಒಂದ್ 2 ವರ್ಷ ಬಿಟ್ಟು ಯಾವ್ದೋ ಒಂದ್ ಒಳ್ಳೆ ಕೆಲಸ ಮಾಡಿ ನಾ ಮರ್ಯಾದೆ ಹೊಳ್ತ ಹೋಗ್ಬೋದು. ಇಂಥ ಹುಡುಗಿಯರ ಸಂಬಂಧ ಜೀವನ ಕಳ್ಕೊಬೇಡ, ಜೀವನ ಕಳ್ಕೊಬೇಡ.
ಏನ್ ದೊಡ್ಡ ಜೀವನ, ಏನ್ ಕಳ್ಕೊಂಡಿರಪ್ಪ, ಏನ್ ಕಳ್ಕೊಂಡಿರಿ? ಅದ ಹುಡುಗಿ ಹೋದ್ಲಂತ ಹೇಳಿ ಬಾರ್ ಮುಂದ್ ಕುಂತ ಮತ್ ಎದ್ದೋಗ್ ಮತ್ ಹೋಗ್ ಮನ್ಯಾಗ ಮಕ್ಕೊಂಡ್ ಮಾರನೇ ದಿನ ಎದ್ ಮತ್ ಹುಡುಗಿರ್ ನೋಡುದ ನಿಮ್ ಕೆಲಸ. ಯಾರದೇನೈತಿ
ಹಂಗೆ ನಾವು ಹೊಸ ಹೊಸದ
ಅದ ಹುಡುಗರ್ ಬುದ್ಧಿ, ಹುಡುಗರು ಹೆಂಗಂತ ನಮ್ಗ್ ಗೊತ್ತೈತಿ. ಹುಡುಗರು ಹುಡುಗರ ನೀವು.
ಹುಡುಗರು ಹಂಗೆ ತಿಳ್ಕೊಂಡ್ಬಿಟ್ಟೆ ನಾವು. ಹೊಸ ನೀರ್ ಇದ್ದಂಗೆ ಅದು, ಹಳಿ ನೀರ್ ಹಿಂದೆ ಹೋಗಿ ಹೋಗಿ ಇರ್ತದ, ಹೊಸ ನೀರ್ ಮುಂದೆ ಹೋಗಿ ಇರ್ತದ.
ಅದಕ್ಕ ನಿಮ್ಮಂತ 7 ಕೆರೆ ನೀರ್ ಕುಡಿದ್ ಬಿಟ್ಟೇವ್ ನಾವು, ಏನ್ ಮಾಡಕ್ ಬರಂಗಿಲ್ಲ.
ಏನು ಕುಡಿದ್ರು ಏನಿಲ್ಲ. ನೋಡೋದನ್ನ ಮೈಲಾರಿ ದೋಸ್ತ ಬಲ್ಲಿ ಇಲ್ಲಿ ಬಲ್ಲಿ ಇಲ್ಲಿ ಬಲ್ಲಿ. ಏ ನೀ ಅಂಜಬೇಡ ಅಂಜಬೇಡ ಅಣ್ಣ. ಏನ
ಅಣ್ಣನ್ ಜೊತೆ ಮಾವು ಮಾತಾಡಂಗಿಲ್ಲ ಅಣ್ಣ.
ನೋಡವ, ಇಲ್ಲಿ ಅಣ್ಣ ತಮ್ಮ ಸಂಬಂಧ ಇಲ್ಲ, ಗಣಮಕ್ಕಳ ಪರವಾಗಿ ಬಂದ ನಾನು ನಿಂದ್ರಬೇಕಾಕೈತಿ. ಈಗ ಹೇಳ, ಏನ ಅಂದೆಲ್ಲ ನಾನು ಕೇಳಿಲ್ಲ, ಸ್ವಲ್ಪ ಬಿಸಿ ಇದ್ದೆ.
ಏನಿಲ್ಲಪ್ಪ, ನಾ ಏನಂದಿಲ್ಲಪ್ಪ, ಎಲ್ಲ ನಮ್ಮ ಅಂತಮ್ರ.
ಈಗ ಮಾತಾಡೋಣ, ಈಗ ಮಾತಾಡೋಣ ನೋಡೋಣ.
ನಾವೇನ್ ಹೆದರಂಗಿಲ್ಲ ಹುಡುಗ್ಯಾರ, ಹೆದರಂಗಿಲ್ಲ.
ಹೌದಲ್ಲ? ಅದಕ್ಕ ಮೂರು ಬಿಟ್ಟಾರ ಊರಿಗೆ ದೊಡ್ಡಾರ ನೀವು.
Thank you, thank you so much.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 30 ರೂಪಾಯಿ ಲಿಪ್ಟಿಕ್ ಹಚ್ಚೋ ಹುಡುಗಿಯರಿಗೆ ಹೆದರುದ ದೋಸ್ತ.
ಅದ ಏ 600 ರೂಪಾಯಿ ಲಿಪ್ಸ್ಟಿಕ್ ಹಚ್ಕೊಂಡೇನ್ಪ, 600 ರೂಪಾಯಿ ಲಿಪ್ಸ್ಟಿಕ್ ಹಚ್ಕೊಂಡೇನಿ.
ಅಣ್ಣ ವಿಚಾರ ಮಾಡ್ರಿ, 600-600 ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರ ಇವ್ರ ತುಟಿ ಎಟ್ಟ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು. ಅವನವನ 5 ರೂಪಾಯಿ ಓನ್ಲಿ 5 ರುಪೀಸ್ ಹಿಮಾಲ ಕನಕನದಲ್ಲೂ ಕೇಸರಿ.
ಅದ ಪಿಚಿಕ್ ಪಿಚಿಕ್ ರೋಡ್ನ್ಯಾಗ ರೋಡ್ ಸೈಡ್ ಎಲ್ಲಾ ಕಡೆ ಪಿಚಿಕ್ ಪಿಚಿಕ್ ಮಾಡ್ಕೊಂಡ್ ಹೋಗ್ತೀರಿ.
ಅವಿ ನಾ ಗುಟ್ಕ ಹಾಕೋಣದ್ರಿಂದ ಲಾಭ ಐತಿ, ನೀವು ಲಿಪ್ಟಿಕ್ ಹಚ್ಚೋದ್ರಿಂದ ಲುಕ್ಷಾನ್ ಐತಿ.
ಹೆಂಗ
ವಿಚಾರ ಮಾಡಿ ನೋಡು.
ಹೆಂಗ
ದೇವ್ರು ನಮಗಂತನ ಬರುವಾಗ ಆಲ್ರೆಡಿ ಬರಿಸ್ ಕಳ್ಸಿರ್ತಾನ, ನಿನಗಿಟ್ಟ ಸೌಂದರ್ಯ ಸಾಕು ಹೋಗಂತ. ನೀವು ಭೂಮಿಗೆ ಬಂದ್ವಿ ಏನ್ ಮಾಡ್ತೀರಿ? ನೋಡಿ ಚಂದ ಕಾಣಕ್ ಮಾತಾಡ ಬಡ್ಕೊಂತೀರ, ಗಾಡಿ ಸೀಸ್ ಆಗಿ ಮನ್ಯಾಗ ಕುಂದಿರ್ತಾವ.
ನಮ್ದೆಲ್ಲ ಏನ್ ಗಾಡಿ ಸೀಸ್ ಆಗಿಲ್ಪ, ನೀವ ನಮ್ ಹಿಂದ್ ಬರೋರ್ ಗಾಡಿ ತಗೊಂಡ್ ತಗೊಂಡ್
ಹಾ, ಯಾರು ಹೇಳಿದಾರ? ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಅಂದ್ರ ನಮಗ್ ದೇವ್ರ ಅಂತ ಹೇಳಿ ಒಪ್ಕೊಂಡ್ರಿ, ನಮಗ್ ದೇವ್ರ ಅಂತ ಹೇಳಿ ಒಪ್ಕೊಂಡ್ರಿ.
ಭಕ್ತರ ಕೈ ಮುಗಿದ್ರನ ಏ ಅವಿ ಹ್ಞೂನವ, ನೀವು ದೇವ್ರ ಇದ್ದಂಗ. ಆಗ ಎಲ್ಲಾರು ಒಳಗ್ ಹೊಕ್ಕಾರ, ಗಂಟೆ ಬಡ್ತಾರ, ನಮಸ್ಕಾರ ಮಾಡ್ತಾರ, ಹೊಕ್ಕಾರ. ನೀ ಬಾ ಇಲ್ಲಿ baby, you so nice yeah, please come with me, come on.
Hello Banashankari, ಆರಾಮ್ ಯಾವ?
ಹಾ,
ಕೊಂಡ್ರ ಬಾಯ್ ಯಾವಾಗ ಬಾ ಯಾವ? ಹಾ, ಎಲ್ಲಿ ಹಿಡಿದ್ರಿ?
ಏನ್ ಇವತ್ತೇನು ಇಬ್ರು ಮಾತಾಡ್ಕೊಂಡಿರ್ನ?
ನೀ
ಇಬ್ರು ಪಿಂಕ್ ಹಾಕಿರಿ.
ನನ್ನ ಮ್ಯಾಗ ಅಟ್ಟ ಪ್ರೀತಿಗೆ ಕೈಲಿದ್ದಪ್ಪ. ರಾಯ್ಬಾಗ್ ಫೇಮಸ್ ಐತಿ, ಗೊತ್ತೈತೆ ನಿನಗ? ರಾಯ್ಬಾಗ್ ಎದಕ್ ಫೇಮಸ್ ಐತಿ?
ರಾಯಬಾಗ್ ಎದಕ್ ಫೇಮಸ್ ಐತಿ? ರಾಯಬಾಗ ಇಲ್ಲಿ ಬೆಲ್ಲ ಕೊಡ್ತಾರ, ಬೆಲ್ಲ ಬೆಲ್ಲ. ನಿಮ್ಮ ಅಪ್ಪ ಇವ, ನೀ ಹಿಂಗ ಅಪ್ಪ ಹಿಂಗ ಹಿಂಗ್ಯಾಕ? ಏಯ್ ಮಾಮ, ಈ ತಳಿಗೆ ಈ ಪೀಕಿಗೆ ಸಂಬಂಧನೇ ಇಲ್ಲಲ್ಲ. ನನಗನ್ಸುತ್ತ ಇದೇನೋ ಸಮ್ಮಿಶ್ರ ಸರ್ಕಾರ ಐತಿ.
ಯಾರಿಗೆ ಸಿಕ್ಕಾಗ ಅಪ್ಪ ಅಪ್ಪ ಅಂತ
ಯಾಕೆ ಅಂದಾಳ ಕೇಳ, ಏ ನಿಮ್ಮ ಅಪ್ಪ ಯಾರ, ನಿಮ್ಮವ ಯಾರ? ಮಾಮ ಇಟ್ಟು ಬಿಜಿ ಶೆಡ್ಯೂಲ್ನಾಗ ಈ ಗ್ಯಾಪ್ನಾಗ ಯಾವಾಗ?
ಹೆಸರು ಕೆಡಿಸಿ ಅವಂದರೆ ಏಳ್ರಾಗ ಹುಟ್ಟಿದ.
ಅಪ್ಪ ಅಣ್ಣ, ಪಪ್ಪ ಅಣ್ಣ, ನಿಮ್ಮ ಜ್ಯೋತಿಯರ ಪ್ಯಾರು, ಜ್ಯೋತಿಯರ ಪ್ಯಾರು.